ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ shalom. ಈ shalom ಎಂಬ ಪದದ ಅರ್ಥ ಸಮಾಧಾನ. ಬಹಳಷ್ಟು ಸಾರಿ ನಮ್ಮ ಬಾಯಿಂದ ಹೀಗೆ ಉಚ್ಚರಿಸುವುದರಿಂದ ಸಮಾಧಾನ ನಾವು ಹೊಂದಿಕೊಳ್ಳುವಂತವರಾಗಿದ್ದೇವೆ. ಬನ್ನಿ ದೇವರ ವಾಕ್ಯಕ್ಕೆ ಹೋಗುವ ಹಾಗೆ ಲೂಕನ ಸುವಾರ್ತೆ ಐದನೇ ಅಧ್ಯಾಯ ನಾಲ್ಕನೇ ವಚನದಿಂದ ಎಂಟನೆಯ ವಚನದವರೆಗೂ ಓದುತ್ತೇನೆ, ಗಮನ ಕೊಟ್ಟು ಕೇಳ್ರಿ. ಆತನು ಮಾತಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ, ನೀನು ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನು ಬೇಟೆಗಾಗಿ ಬಲೆಗಳನ್ನು ಹಾಕಿರಿ ಎಂದು ಎಂದು ಹೇಳಿದನು. ಅದಕ್ಕೆ ಸೀಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟರೂ ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಎಂದು ಹೇಳಿದನು. ಹಾಕಿದ ಮೇಲೆ ಮೀನುಗಳು ರಾಶಿರಾಶಿಯಾಗಿ ಸಿಕ್ಕಿಕೊಂಡವು. ಅದರ ನಿಮಿತ್ತ ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಅವರು ಮತ್ತೊಂದು ದೋಣಿಯಲ್ಲಿದ್ದ ತಮ್ಮ ಪಾಲುಗಾರರಿಗೆ, ನೀವು ಬಂದು ನಮಗೆ ನೆರವಾಗಬೇಕು ಎಂದು ಸನ್ನೆ ಮಾಡಿದರು. ಅವರು ಬಂದು ಎರಡು ದೋಣಿಗಳಲ್ಲಿ ಮೀನುಗಳನ್ನು ತುಂಬಿಸಲು ಅವು ಮುಳುಗುವ ಹಾಗಾದವು. ಸೀಮೋನ್ ಪೇತ್ರನು ಇದನ್ನು ನೋಡಿ ಯೇಸುವಿನ ಮೊಳಕಾಲಿಗೆ ಬಿದ್ದು ಹೇಳಿದ್ದೇನೆಂದರೆ, ಸ್ವಾಮೀ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗಬೇಕು ಅಂದನು. ಈಗ ಐದನೇ ಅಧ್ಯಾಯ ಮೊದಲನೇ ವಚನ. ಜನರು ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯ ಕೇಳುತ್ತಿರಲು, ಕರ್ತನಾದ ಯೇಸುಕ್ರಿಸ್ತನು ಈ ಭೂಲೋಕಕ್ಕೆ ಒಂದು ಕೆಲಸಕ್ಕಾಗಿ ಬಂದರು. ಯಾವುದು ಆ ಕೆಲಸವೆಂದರೆ, ನಶಿಸಿ ಹೋಗುತ್ತಿರುವ ಮನುಷ್ಯರನ್ನು ಹುಡುಕಿ ರಕ್ಷಿಸುವುದಕ್ಕಾಗಿ ಯೇಸು ಈ ಲೋಕಕ್ಕೆ ಬಂದಿದ್ದಾರೆ. ಪಾಪಗಳ ದೆಸೆಯಿಂದ, ಅಪರಾಧಗಳ ದೆಸೆಯಿಂದ, ಚಟಗಳ ದೆಸೆಯಿಂದ, ಅಪವಿತ್ರವಾದ ಕಾರ್ಯಕಲಾಪಗಳಿಂದ ನಶಿಸಿ ಹೋಗುತ್ತಿರುವ ಮನುಷ್ಯನನ್ನು ತನ್ನ ಸ್ವಂತ ಸ್ವರೂಪದಲ್ಲಿ ತನ್ನ ಹೋಲಿಕೆಯ ಮೇರೆಗೆ ಮತ್ತೆ ಮಾನವನನ್ನು ಮಾರ್ಪಡಿಸಿಕೊಳ್ಳಬೇಕೆಂಬ ಉದ್ದೇಶಕ್ಕಾಗಿ ಯೇಸು ಈ ಲೋಕಕ್ಕೆ ಬಂದರು. ಯಾಕೆ ಅಂತ ಗೊತ್ತಿಲ್ಲ, ಆದರೆ ದೇವರು ಯೇಸು ಕ್ರಿಸ್ತನಿಗೆ ಈ ಭೂಮಿಯ ಮೇಲೆ ಕೇವಲ ಮೂರುವರೆ ವರ್ಷ ಮಾತ್ರ ಸೇವೆ ಮಾಡುವುದಕ್ಕಾಗಿ ಅವಕಾಶ ಕೊಡುತ್ತಾರೆ.
ವಾಸ್ತವದಲ್ಲಿ ಯೇಸುಕ್ರಿಸ್ತನು ಈ ಭೂಮಿಯ ಮೇಲೆ ಮೂವತ್ಮೂರು ವರ್ಷಗಳವರೆಗೂ ಬದುಕುತ್ತಾರೆ. ಎಷ್ಟು ವರ್ಷ ಬದುಕುತ್ತಾರೆ ಹೇಳಿ? ಯೇಸು ಈ ಭೂಮಿಯ ಮೇಲೆ ಮೂವತ್ಮೂರು ವರ್ಷಗಳು ಮಾತ್ರವೇ ಜೀವಿಸುತ್ತಾರೆ. ಮೂವತ್ತು ವರ್ಷಗಳವರೆಗೂ ತನ್ನ ತಾಯಿಗೆ ಆಧಾರವಾಗಿ ಜೊತೆಯಾಗಿರುತ್ತಾ, ಆ ತನ್ನ ತಾಯಿಯನ್ನು ಪೋಷಿಸುತ್ತಾ ಬಡಿಗೆಯನಾಗಿ ತನ್ನ ಕೆಲಸವನ್ನು ಮುಂದುವರಿಸುತ್ತಾರೆ. ಗಂಡನಾಗಿರುವಂತಹ ಯೋಸೇಫನು ಬಹುಶಃ ಸತ್ತಿರಬಹುದು, ಯಾಕೆಂದರೆ ಯೇಸು ಹುಟ್ಟಿದ ಮೇಲೆ ಯೋಸೇಫನ ಪ್ರಸ್ತಾವನೆ ನಮಗೆಲ್ಲಿಯೂ ಕಾಣಿಸದೇ ಇರುವುದರಿಂದ. ಸಾಧಾರಣವಾಗಿ ಬೈಬಲ್ ಪಂಡಿತರ ಅಭಿಪ್ರಾಯವೇನೆಂದರೆ ಯೋಸೇಫನು ಯೇಸು ಚಿಕ್ಕ ಹುಡುಗನಾಗಿದ್ದಾಗಲೇ ಸತ್ತಿರುತ್ತಾನೆ. ಅದಕ್ಕಾಗಿಯೇ ತಾಯಿಯ ಒಂದು ಪೋಷಣೆ, ತಾಯಿಯ ಜವಾಬ್ದಾರಿಕೆ ಯೇಸು ಕ್ರಿಸ್ತನು ಹೊತ್ತುಕೊಂಡು ತಾನೇ ಕಷ್ಟಪಡುತ್ತಾ ಬಡಿಗೆಯ ಕೆಲಸ ಮಾಡುತ್ತಾ ತಾಯಿಯನ್ನು ಪೋಷಿಸಿರುವಂತೆ ನಾವು ನಂಬುತ್ತೇವೆ. ಮೂವತ್ತು ವರ್ಷ ವಯಸ್ಸು ಬಂದಾಗ ಯೇಸು ಕ್ರಿಸ್ತನು ತನ್ನ ಸೇವೆಯನ್ನು ಪ್ರಾರಂಭಿಸುತ್ತಾರೆ. ಯೇಸು ಕ್ರಿಸ್ತನಿಗಿಂತಲೂ ಮುಂಚಿತವಾಗಿ ಆರು ತಿಂಗಳು ಮುಂಚಿತವಾಗಿ ಒಂದು ಮಗು ಹುಟ್ಟುತ್ತದೆ, ಇಲ್ಲವೇ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ. ಅವನು ಯಾರು ಹೇಳಿ? ಸ್ನಾನಿಕನಾದ ಯೋಹಾನನು. ಯೇಸುಕ್ರಿಸ್ತನಿಗೂ ಸ್ನಾನಿಕನಾದ ಯೋಹಾನನಿಗೂ ಕೇವಲ ಆರು ತಿಂಗಳುಗಳು ಮಾತ್ರವೇ ಡಿಫರೆನ್ಸ್. ಸ್ನಾನಿಕನಾದ ಯೋಹಾನನು ಯೇಸುಕ್ರಿಸ್ತನಿಗಾಗಿ ಮಾರ್ಗವನ್ನು ಸರಾಗ ಮಾಡಬೇಕು, ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಪರಿಚಯಿಸಬೇಕು ಎಂಬ ಉನ್ನತವಾದ ಉದ್ದೇಶದಿಂದ ದೇವರು ಯೋಹಾನನನ್ನು ಈ ಭೂಲೋಕಕ್ಕೆ ಕಳುಹಿಸುತ್ತಾರೆ. ದಯವಿಟ್ಟು ಗಮನಿಸಿರಿ, ಈ ಸ್ನಾನಿಕನಾದ ಯೋಹಾನನ ಕುರಿತು ಬರೆಯಲ್ಪಟ್ಟದೇನೆಂದರೆ, ಸ್ತ್ರೀಯರೊಳಗೆ ಹುಟ್ಟಿದವರಲ್ಲಿ ಯೋಹಾನನಿಗಿಂತಲೂ ಶ್ರೇಷ್ಠನು ಮತ್ತೊಬ್ಬನಿಲ್ಲ. ಯೋಹಾನನು ಯಾವ ಒಂದು ಅದ್ಭುತ ಮಾಡಲಿಲ್ಲ. ಯೋಹಾನನು ಯಾವ ಒಬ್ಬ ವ್ಯಕ್ತಿಗೆ ಸ್ವಸ್ಥಪಡಿಸಲಿಲ್ಲ. ಯೋಹಾನನು ಈ ಲೋಕದಲ್ಲಿ ಯಾವ ಮಹತ್ಕಾರ್ಯವೇನೂ ಮಾಡಲಿಲ್ಲ. ಬಹಳಷ್ಟು ಜನರಿಗಿರುವ ಅಭಿಪ್ರಾಯವೇನೆಂದರೆ, ಮಹತ್ ಕಾರ್ಯಗಳನ್ನು ಮಾಡುವುದಾದರೆ, ಅದ್ಭುತ ಕಾರ್ಯಗಳನ್ನು ಮಾಡುವುದಾದರೆ, ದೆವ್ವಗಳನ್ನು ಬಿಡಿಸುವುದಾದರೆ, ಸತ್ತವರನ್ನು ಎಬ್ಬಿಸುವುದಾದರೆ ಅದೊಂದು ಮಹಾ ಅದ್ಭುತ, ಅದೊಂದು ದೊಡ್ಡ ಅದ್ಭುತ, ಅದೇ ದೊಡ್ಡ ಸೇವೆ ಎಂಬ ಭಾವನೆ ಕೆಲವೊಂದು ಜನ ಹೊಂದಿಕೊಂಡಿರುತ್ತಾರೆ. ಹಾಗಾದರೆ ಅದು ನಿಜವಾಗಲೂ ಒಂದು ದೊಡ್ಡ ಸೇವೆಯೇ ಆಗಿದ್ದೇ ಆದರೆ ಯೋಹಾನನು ಸತ್ತಂತಹ ಯಾರನ್ನೂ ಎಬ್ಬಿಸಲಿಲ್ಲ, ಕುರುಡರಲ್ಲಿ ಯಾರಿಗೂ ಕಣ್ಣು ಕೊಡಲಿಲ್ಲ, ಯಾರನ್ನೂ ಸ್ವಸ್ಥಪಡಿಸಲಿಲ್ಲ, ಯಾವುದೊಂದು ಮಹತ್ಕಾರ್ಯ ಮಾಡಲಿಲ್ಲ, ಅದ್ಭುತವೂ ಮಾಡಲಿಲ್ಲ. ಆದರೆ ಯೇಸು ಹೇಳ್ತಾರೆ, ಸ್ತ್ರೀಯರೊಳಗೆ ಹುಟ್ಟಿದವರಲ್ಲಿ ಯೋಹಾನನಿಗಿಂತಲೂ ಶ್ರೇಷ್ಠರು ಬೇರೆ ಯಾರೂ ಇಲ್ಲ ಎಂದು. ಎದಕ್ಕಾಗಿ ಅಷ್ಟೊಂದು ಅದ್ಭುತವಾದಂತಹ ಆ ರಿವಾರ್ಡ್ ಯೇಸುಕ್ರಿಸ್ತನು ಸ್ನಾನಿಕನಾದ ಯೋಹಾನನಿಗೆ ಕೊಡಲು ಕಾರಣ ಗೊತ್ತಾ? ಸ್ನಾನಿಕನಾದ ಯೋಹಾನನು ಮಾಡಿರುವ ದೊಡ್ಡ ಸೇವೆ, ಸ್ನಾನಿಕನಾದ ಯೋಹಾನನು ಮಾಡಿರುವ ದೊಡ್ಡ ಪರಿಚಯ ಅದೇನೆಂದರೆ, ಯೇಸು ಕ್ರಿಸ್ತನು ಈ ಲೋಕಕ್ಕೆ ಪರಿಚಯ ಮಾಡುತ್ತಾನೆ. ಏನ್ ಮಾಡುತ್ತಾನೆ? ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಸ್ನಾನಿಕನಾದ ಯೋಹಾನನೇ ಪರಿಚಯ ಮಾಡಿಸುತ್ತಾನೆ. ಯೋಹಾನನು ದೀಕ್ಷಾಸ್ನಾನ ಕೊಡುತ್ತಿರುವಾಗ, ಅನೇಕರು ಬಂದು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುತ್ತಿರುವಾಗ ಯೇಸು ಕ್ರಿಸ್ತನು ಕೂಡ ಬರುತ್ತಾರೆ. ಯೇಸು ಬರುತ್ತಿರುವಾಗ ಯೋಹಾನನು ನೋಡುತ್ತಾನೆ. ಯೇಸುವನ್ನು ನೋಡಿ, ಇಗೋ ಲೋಕದ ಪಾಪವನ್ನೆಲ್ಲ ಹೊತ್ತುಕೊಂಡು ಹೋಗುವ ದೇವರ ಯಜ್ಞದ ಕುರಿಮರಿ ಈತನೇ ಎಂಬುದಾಗಿ, ಹಾಗೂ ಯೇಸು ಕ್ರಿಸ್ತನೇ ಮೆಸ್ಸಯ್ಯನು ಎಂಬುದಾಗಿ, ಯೇಸು ಕ್ರಿಸ್ತನೇ ಲೋಕ ರಕ್ಷಕನು ಎಂಬುದಾಗಿ, ಯೇಸು ಕ್ರಿಸ್ತನೇ ದೈವ ಕುಮಾರನು ಎಂಬುದಾಗಿ ಲೋಕಕ್ಕೆ ಪರಿಚಯ ಮಾಡಿಸಿದ್ದು ಯಾರು ಗೊತ್ತಾ? ಯೋಹಾನನೇ. ಸ್ತ್ರೀಯರೊಳಗೆ ಹುಟ್ಟಿದವರಲ್ಲಿ ಯೋಹಾನನಿಗಿಂತಲೂ ಶ್ರೇಷ್ಠರು ಬೇರೆ ಯಾರೂ ಇಲ್ಲ. ಅದಕ್ಕೆ ಪ್ರಧಾನ ಕಾರಣವೇನೆಂದರೆ ಯೋಹಾನನು ಮಾಡಿರುವ ದೊಡ್ಡ ಸೇವೆ. ಈ ಲೋಕದಲ್ಲಿರುವ ಬೇರೆ ಎಲ್ಲಾ ಪರಿಚರ್ಯಗಿಂತಲೂ, ಎಲ್ಲಾ ವಿಧವಾದ ಸೇವೆಗಿಂತಲೂ ಇರುವ ದೊಡ್ಡ ಸೇವೆಯೇ ಲೋಕರಕ್ಷಕನಾಗಿರುವ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಪರಿಚಯ ಮಾಡುವಂಥದ್ದಾಗಿದೆ. ಅದು ಕಷ್ಟ ಅಂತೀರಾ? ಅದು ಕಷ್ಟ ಅನ್ನುತ್ತೀರಾ? ಈ ಲೋಕಕ್ಕೆ ಯೇಸು ಕ್ರಿಸ್ತನನ್ನು ಪರಿಚಯಿಸುವಂಥದ್ದು, ನಿಮ್ಮ ಸಾಕ್ಷಿಯನ್ನು ಹೇಳುವಂಥದ್ದು, ಯೇಸು ನಿಮ್ಮ ಜೀವಿತದಲ್ಲಿ ಮಾಡಿರುವ ಮಹತ್ಕಾರ್ಯಗಳನ್ನೆಲ್ಲ ತಿಳಿಯಪಡಿಸುವಂಥದ್ದು. ಕೇಳ್ತಿದ್ದೇನೆ, ಅದು ಅಸಾಧ್ಯ ಅಂತೀರಾ? ಅದು ನಾವು ಮಾಡಲಾರ್ದ ಕೆಲಸ ಆಗಿದೆ ಅಂತೀರಾ? ಕೇಳ್ತಿದ್ದೇನೆ, ಏನನ್ನುತ್ತೀರಿ? ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಸಭೆ ಎಂದು ಕರೆಯಲ್ಪಡುತ್ತಿರುವಂತಹ ಪಾಲ್ ಆಂಗಿಚೋ ಅವರು ಸ್ಥಾಪಿಸಿರುವಂತಹ ಯೊಯ್ಡೋ ಫುಲ್ ಗಾಸ್ಪಲ್ ಚರ್ಚ್, ಅಂತಹ ದೊಡ್ಡ ಸಭೆಗೆ ದೇವರ ವಾಕ್ಯ ಸಾರುವುದಕ್ಕಾಗಿ ನಾನು ಹೋಗಿದ್ದೇನೆ. ಅಲ್ಲಿ ದೇವರ ವಾಕ್ಯವನ್ನು ಕೂಡ ಸಾರಿದ್ದೇನೆ. ಪಾಲ್ ಆಂಗಿಚೋ ಅವರು ಸ್ಥಾಪಿಸಿರುವಂತಹ ಆ ಸಂಸ್ಥೆಗೆ ನಾನು ಕೂಡ ಒಬ್ಬ ಬೋರ್ಡ್ ಆಫ್ ಡೈರೆಕ್ಟರ್ ಆಗಿದ್ದೇನೆ. ಹೇಳಲಿಚ್ಛಿಸುವುದೇನೆಂದರೆ, ಈ ಪಾಲ್ ಯಾಂಗಿಚೋ ಎನ್ನುವಂತಹ ಪಾಸ್ಟರ್ ಅವರು ಒಮ್ಮೆ ನಾಸ್ತಿಕನಾಗಿದ್ರು. ದೇವರು ಯಾರೆಂದು ತಿಳಿಯಲಾರದೆ ದೇವರೇ ಇಲ್ಲ ಎಂಬ ಭಾವನೆಯಿಂದ ಜೀವಿಸಿದವರಾಗಿದ್ರು. ತೀವ್ರವಾದಂತಹ ಅನಾರೋಗ್ಯದಿಂದ ಬಾಧೆ ಪಡುತ್ತಾ, ಪ್ರಾಣ ಅಪಾಯಕರವಾದ ರೋಗದಿಂದ ಬಳಲುತ್ತಾ, ಅದೇ ಸಮಯದಲ್ಲಿ ಜೀವನೋಪಾಯಕ್ಕಾಗಿ ಟ್ಯೂಷನ್ ಅನ್ನು ಹೇಳುತ್ತಾ ಇದ್ರು. ಹಾಗೆ ಟ್ಯೂಷನ್ ಹೇಳುತ್ತಿರುವಾಗ, ಪಾಠಗಳನ್ನು ಕಲಿಸುತ್ತಿರುವಾಗ ಅವರ ಟ್ಯೂಷನ್ಗೆ ಒಂದು ಚಿಕ್ಕ ಹುಡುಗಿ, ಕ್ರೈಸ್ತಿಯ ಹುಡುಗಿ ಆ ಟ್ಯೂಷನ್ಗೆ ಹೋಗುತ್ತಾ ಇದ್ದಳು. ಹಾಗೆ ಹೋಗುವಾಗ ತನ್ನ ಟೀಚರ್ ಅನಾರೋಗ್ಯದಿಂದ ಬಾಧೆ ಪಡುತ್ತಿದ್ದಾರೆಂಬುದಾಗಿ, ಅವರಿಗೆ ಸ್ವಸ್ಥಪಡಿಸುವ ದೇವರಿದ್ದಾರೆಂಬುದಾಗಿ ಆ ಟೀಚರ್ಗೆ ತಿಳಿಯಪಡಿಸಬೇಕೆಂಬುದಾಗಿ ಹೊಸ ಒಡಂಬಡಿಕೆ ಪರಿಶುದ್ಧ ಸತ್ಯವೇದವನ್ನು ಅವರಿಗೆ ಕೊಡುತ್ತಾಳೆ. ಸಾರ್, ನೀವಿದನ್ನು ಓದ್ರಿ, ಇದರಲ್ಲಿರುವಂತಹ ದೇವರು ನಿಮ್ಮನ್ನು ವಾಸಿ ಮಾಡಬಲ್ಲರು, ನಿಮ್ಮನ್ನು ಸ್ವಸ್ಥಪಡಿಸಬಲ್ಲರು ಎಂದು ಹೇಳಿದರೆ, ಅನಾರೋಗ್ಯದಿಂದ ಬಾಧೆ ಪಡುತ್ತಿರುವಂತಹ ನಾಸ್ತಿಕನಾಗಿರುವಂತಹ ಪಾಲ್ ಯಾಂಗಿಚೋ ಅವರು ಆ ಪುಸ್ತಕ ಓದಬೇಕು, ಹೊಸ ಒಡಂಬಡಿಕೆ ಓದಬೇಕು ಎಂದು ಯೋಚಿಸಿ ಹೊಸ ಒಡಂಬಡಿಕೆಯ ಮೊದಲನೇ ಪುಸ್ತಕ ಅಂದರೆ ಮತ್ತಾಯನ ಸುವಾರ್ತೆ ಮೊದಲನೇ ಅಧ್ಯಾಯದಿಂದ ಓದಲು ಆರಂಭಿಸುತ್ತಾರೆ. ಅದರಲ್ಲಿ ಏನಿದೆ? ಅಬ್ರಹಾಮನ ವಂಶದವನು, ದಾವೀದನ ವಂಶದವನು ಆದ ಯೇಸುಕ್ರಿಸ್ತನ ವಂಶಾವಳಿ. ಅಬ್ರಹಾಮನು ಇಸಾಕನನ್ನು ಪಡೆದನು, ಇಸಾಕನು ಯಾಕೋಬನನ್ನು ಪಡೆದನು, ಯಾಕೋಬನು ಯೆಹೂದನನ್ನು ಅವನ ಅಣ್ಣತಮ್ಮಂದಿರನ್ನು ಪಡೆದನು, ಯೆಹೂದನು ತಾಮರಳಲ್ಲಿ ಪೆರೇಚನನ್ನು ಜರಹನನ್ನು ಪಡೆದನು, ಪೆರೇಚನು ಹೆಚ್ರೋನನನ್ನು ಪಡೆದನು, ಹೆಚ್ರೋನನು ಅಮಾರನನ್ನು ಪಡೆದನು. ಇದೆಲ್ಲ ಓದುವಾಗ ಅವರಿಗೆ ಕೋಪ ಬಂತು. ಯಾಕೆಂದರೆ ಇದೇನೋ ಪರಿಶುದ್ಧ ಗ್ರಂಥವಾಗಿದೆ ಅಂತ ಹೇಳಿ ಬೈಬಲ್ ನನಗೆ ಕೊಟ್ಟಿದ್ದಕ್ಕೆ ಓದುತ್ತಾ ಇದ್ರೆ, ಅಬ್ರಹಾಮನು ಇಸಾಕನನ್ನು ಪಡೆದನು, ಇಸಾಕನು ಯಾಕೋಬನನ್ನು ಪಡೆದನು ಅಂತ ಇದೆಯಲ್ಲವೇ? ಮಕ್ಕಳನ್ನು ಹೆಣ್ಮಕ್ಕಳು ಹಡೆಯುವುದಲ್ಲವೇ? ಆದರೆ ಇಲ್ಲೇನಿದೆ, ಎಲ್ಲರೂ ಗಂಡ್ಮಕ್ಕಳು ಪಡೆದಂತಿದೆ ಎಂದು ಯೋಚಿಸಿ ಒಂದು ವಿಧವಾದಂತಹ ಕೋಪದೊಂದಿಗೆ ಅವರನ್ನು ಇವರು ಪಡೆದ್ರು, ಇವರನ್ನು ಅವರು ಪಡೆದ್ರು, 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 ಇದೇನು ಪುಸ್ತಕ, ಇದೇನೋ ವಂಶಾವಳಿಗೆ ಸಂಬಂಧಪಟ್ಟ ಪುಸ್ತಕವಾಗಿದೆ ಅಂದುಕೊಂಡು ಮರುದಿವಸ ಆ ಚಿಕ್ಕ ಹುಡುಗಿ ಟ್ಯೂಷನ್ಗೆ ಬಂದಾಗ ಆ ಬೈಬಲನ್ನು ಮುಖದ ಮೇಲೆ ಎಸೆದ್ರಂತೆ. ಏನು ನೀನು ನನಗೆ ಕೊಟ್ಟ ಪುಸ್ತಕ, ಅರ್ಥವಿಲ್ಲದ ಪುಸ್ತಕ, ಗಂಡ್ಮಕ್ಕಳು ಹಡಿಯುವುದೇನು, ಹೆಣ್ಮಕ್ಕಳು ಹಡಿಯುತ್ತಾರಲ್ಲವೇ? ಇನ್ನೊಂದು ಸಾರಿ ಇಂತಹ ಕೆಲ್ಸಕ್ಕೆ ಬಾರದ ಪುಸ್ತಕ ಕೊಡಬೇಡ ಎಂದು ಬಹಳ ಗಟ್ಟಿಯಾಗಿ ಸಿಟ್ಟಿನಿಂದ ಬೈದು ಆ ಪುಸ್ತಕ ಕೊಟ್ಟು ಕಳಿಸುತ್ತಾರೆ. ಮರುದಿವಸ ಮತ್ತೆ ಆ ಚಿಕ್ಕ ಹುಡುಗಿ ಬಂದು, ಅಯ್ಯ, ಯೇಸುಕ್ರಿಸ್ತನ ಜನ್ಮದ ಕುರಿತಾಗಿ, ವಂಶಾವಳಿಯ ಕುರಿತಾಗಿ ಮೊದಲನೇ ಅಧ್ಯಾಯದಲ್ಲಿದೆ. ಆ ನಂತರ ಆತನು ಭೂಲೋಕಕ್ಕೆ ಜನಿಸಿ ಬಂದು ಏನೆಲ್ಲಾ ಕಾರ್ಯ ಮಾಡಿದ್ದಾರೆ ಎಂಬುದಾಗಿ ಮುಂದೆ ಇರುತ್ತೆ. ದಯಮಾಡಿ ಮತ್ತೊಂದು ಸಾರಿ ಪುಸ್ತಕ ಓದಿರಯ್ಯ, ಓದಿ ಸಾರ್, ಪ್ಲೀಸ್ ಸಾರ್, ಆ ಯೇಸು ಖಚಿತವಾಗಿಯೂ ನಿಮ್ಮನ್ನು ವಾಸಿ ಮಾಡ್ತಾರೆ ಸಾರ್ ಎಂದು ಆ ರೀತಿ ಆಕೆ ಕಾಳಜಿಯಿಂದ ಬೇಡಿಕೊಳ್ಳುವಂಥದ್ದು. ಕೇಳುವ ವಿಧಾನ ನೋಡಿ, ಯಾಕೆ ಇವಳು ಇಷ್ಟೊಂದು ನನಗೆ ಬೇಡಿಕೊಳ್ತಿದ್ದಾಳೆ, ಯಾಕೆ ಈ ಥರ ಮನವಿ ಮಾಡಿಕೊಳ್ತಿದ್ದಾಳೆ, ಹಾಗಾದರೆ ಯಾಕೆ ನಾನು ಕೂಡ ಓದಬಾರ್ದು, ಆಯ್ತು ಸರಿ ಓದುತ್ತೇನೆ ಬಿಡು ಎಂದು ಹೇಳಿ ತಕೊಳ್ತಾರೆ ಹೊಸ ಒಡಂಬಡಿಕೆಯ ಬೈಬಲನ್ನು. ಆ ಹೊಸ ಒಡಂಬಡಿಕೆಯನ್ನು ಓದುತ್ತಾ ಇರುವಾಗ ದೇವರು ಅವರೊಂದಿಗೆ ಮಾತಾಡ್ತಾರೆ. ಮಾತಾಡುವುದು ಮಾತ್ರವಲ್ಲ, ಕೇಳುವುದರಿಂದ ನಂಬಿಕೆ ಉಂಟಾಗ್ತದೆ. ಆ ನಂಬಿಕೆ ದೇವರ ವಾಕ್ಯ ಕೇಳುವುದರಿಂದಲೇ ಸಾಧ್ಯವಾಗುತ್ತದೆ. ಯಾವ ರೀತಿಯಾಗಿ ದೇವರು ಕುಷ್ಠರೋಗಿಗಳನ್ನು ವಾಸಿ ಮಾಡಿದರೆಂದು, ಯಾವ ರೀತಿಯಾಗಿ ಸತ್ತಂತವರನ್ನು ಯೇಸು ಎಬ್ಬಿಸಿದ್ದಾರೆ ಎಂದು, ಯಾವ ರೀತಿ ದೆವ್ವಗಳನ್ನು ಹೊರದೋಡಿಸಿದರೆಂದು, ಯಾವ ರೀತಿ ರೋಗಿಗಳನ್ನು ವಾಸಿ ಮಾಡಿದರೆಂದು, ಹಾಳಾಗಿ ಹೋಗುತ್ತಿರುವ, ಪತನವಾಗಿ ಹೋಗುತ್ತಿರುವ, ಪಾತಾಳಕ್ಕೆ ಹೋಗುತ್ತಿರುವ ಅನೇಕ ಜನರನ್ನು ಹೇಗೆ ಯೇಸು ಪರಿಶುದ್ಧಗೊಳಿಸಿದರೆಂದು.
ಈ ಎಲ್ಲಾ ವಿಷಯಗಳನ್ನು ಓದುತ್ತಿರುವಾಗ ಪಾಲ್ ಯಾಂಗಿಚೋ ಎಂಬ ನಾಸ್ತಿಕನಾಗಿರುವ ವ್ಯಕ್ತಿಗೆ ನಂಬಿಕೆ ಉಂಟಾಯಿತು. ಇವರೆಲ್ಲರಿಗೆ ಯೇಸು ವಾಸಿ ಮಾಡುವುದೇ ಆದರೆ ನನ್ನನ್ನು ಕೂಡ ವಾಸಿ ಮಾಡಬಲ್ಲರು ಎಂಬುದಾಗಿ ನಂಬಿ ತನ್ನ ಎರಡು ಕೈಗಳನ್ನು ಜೋಡಿಸಿ, ಯೇಸುವೆ, ಅನೇಕರಿಗೆ ವಾಸಿ ಮಾಡಿದಿರಿ, ಮತ್ತೆ ನನಗ್ಯಾಕೆ ವಾಸಿ ಮಾಡಲ್ಲ? ರೋಗದಿಂದ ಬಳಲುತ್ತಾ ಇದ್ದೇನೆ, ಇವತ್ತಲ್ಲ ನಾಳೆ ಸಾಯಲು ಸಿದ್ಧನಾಗ್ತಿದ್ದೇನೆ, ನನ್ನನ್ನು ಬದುಕಿಸುವುದಾದರೆ ನಿಮಗೋಸ್ಕರವೇ ಬದುಕುತ್ತೇನೆ ಯೇಸುವೆ ಎಂದು ಪ್ರಾರ್ಥಿಸುತ್ತಾರೆ. ನಮ್ಮ ಯೇಸು ಅವರ ಪ್ರಾರ್ಥನೆಯನ್ನು ಲಾಲಿಸುತ್ತಾರೆ. ಲಾಲಿಸುವುದು ಮಾತ್ರವಲ್ಲದೆ ಮರಣಕರವಾದ ವ್ಯಾಧಿಯಿಂದ ಬಾಧೆ ಪಡುತ್ತಿರುವಂತಹ ಪಾಲ್ ಯಾಂಗಿಚೋ ಅವರಿಗೆ ಯೇಸು ಸ್ವಸ್ಥಪಡಿಸುತ್ತಾರೆ, ವಾಸಿ ಮಾಡುತ್ತಾರೆ. ವಾಸಿಯಾದಂತಹ ಪಾಲ್ ಯಾಂಗಿಚೋ ಅವರು, ಯೇಸುವೇ, ಇನ್ಮೇಲೆ ನಾನು ನಿಮಗಾಗಿಯೇ ಬದುಕುತ್ತೇನೆ, ನಿಮ್ಮನ್ನೇ ಸೇವಿಸುತ್ತೇನೆ, ನಿಮ್ಮನ್ನೇ ಪ್ರಕಟಿಸುತ್ತೇನೆ ಎಂಬ ತೀರ್ಮಾನ ತೆಗೆದುಕೊಳ್ತಾರೆ, ಸೇವೆಯನ್ನು ಪ್ರಾರಂಭಿಸುತ್ತಾರೆ. ಫಲಿತವಾಗಿ ಇಂದು ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಸಭೆ ಎಂದು ಕರೆಯಲ್ಪಡುತ್ತಿರುವ ಯಾಯಿಡೋ ಫುಲ್ ಗಾಸ್ಪಲ್ ಚರ್ಚ್ ಎಂಬ ಸಭೆಯನ್ನು ಸ್ಥಾಪಿಸಿದ್ದಾರೆ. ಸಹೋದರ ಸಹೋದರಿಯರೇ, ಅಷ್ಟೊಂದು ದೊಡ್ಡ ಸಭೆಗೆ ಸಭಾಪಾಲಕರಾಗಿರುವ ಪಾಲ್ ಯಾಂಗಿಚೋ ಅವರಿಗೆ ಯೇಸುವನ್ನು ಪರಿಚಯಿಸಿದ್ದು ಯಾರು ಹೇಳ್ರಿ? ಹೇಳ್ತೇನೆ ಕೇಳಿ. ಒಂದು ಚಿಕ್ಕ ಹುಡುಗಿ. ಅಂದರೆ ಯೇಸು ಕ್ರಿಸ್ತನನ್ನು ಪರಿಚಯ ಮಾಡುವಂಥದ್ದು ಅದು ಅಸಾಧ್ಯ ಅಲ್ಲವೇ ಅಲ್ಲ. ಕೇಳ್ತಿದ್ದೇನೆ, ನಿಮ್ಮ ಜೀವಿತದಲ್ಲಿ ಯೇಸು ಕ್ರಿಸ್ತನನ್ನು ಎಷ್ಟು ಜನರಿಗೆ ಪರಿಚಯಿಸಿದ್ದೀರಿ? ನಿಮ್ಮ ಜೀವಿತದಲ್ಲಿ ಯೇಸುಕ್ರಿಸ್ತನ ಪ್ರೀತಿಯ ಕುರಿತಾಗಿ, ಆತನು ಶಿಲುಬೆಯಲ್ಲಿ ಮಾಡಿರುವ ತ್ಯಾಗದ ಕುರಿತಾಗಿ, ನಿಮ್ಮ ಜೀವಿತದಲ್ಲಿ ಆತನು ತಂದಿರುವ ಮಾರ್ಪಡುವಿಕೆಯ ಕುರಿತಾಗಿ, ನಿಮ್ಮನ್ನು ಯಾವ ರೀತಿಯಾಗಿ ಪಾಪಿಷ್ಟ ಚಟಗಳಿಂದ ಬಿಡಿಸಿದ್ದಾರೆ ಎಂಬ ಸತ್ಯದ ಕುರಿತಾಗಿ ಸಾಕ್ಷಿಯನ್ನು ಕೊಟ್ಟು ಎಷ್ಟು ಕಾಲ ಆಯಿತು? ಈ ಅಂತ್ಯಕಾಲ ಆತ್ಮಗಳನ್ನು ಸಂಪಾದಿಸುವ ಕಾಲಾಗಿದೆ. ಈ ಅಂತ್ಯಕಾಲದಲ್ಲಿ ಏನಾದರೂ ನಾವು ಮನಸ್ಸು ಮಾಡದಿದ್ದರೆ, ಈ ದಿನಮಾನಗಳಲ್ಲಿ ಏನಾದರೂ ನಾವು ಕನಿಷ್ಠ ನಮ್ಮ ಕುಟುಂಬ ಸಂಬಂಧಿಕರಿಗಾಗಲಿ ನಮ್ಮ ಬಂಧುಗಳಿಗಾಗಲಿ ಪ್ರೀತಿ ಸ್ವರೂಪನಾದ ದೇವರ ಕುರಿತು ಅವರಿಗೆ ಪರಿಚಯಿಸದೇ ಇದ್ದರೆ, ನೀವು ನಿಜವಾಗ್ಲೂ ಬದಲಾಗಿದ್ದೀರಾ ಎಂಬ ಪ್ರಶ್ನೆ ಉದ್ಭವಿಸುತ್ತೆ. ಪೌಲಂಗಿಚೋ ವಾಸಿಯಾಗಿರುವುದರಿಂದಲೇ, ಯೇಸುವೆ, ನೀವು ನನ್ನನ್ನು ಬದುಕಿಸಿರುವುದರಿಂದ ಇನ್ನು ಮೇಲೆ ನಾನು ನಿಮಗೋಸ್ಕರ ಬದುಕುತ್ತೇನೆ ಅಂದ್ರು. ಕಳೆದ ಸಾರಿ ಪ್ರಶ್ನೆ ಕೇಳಿದ್ದೇನೆ, ಮತ್ತೊಮ್ಮೆ ಕೇಳುತ್ತೇನೆ. ನಿಮ್ಮಲ್ಲಿ ಎಷ್ಟು ಜನ ಯೇಸು ನನಗೆ ಉದ್ಧಾರ ಮಾಡಿದ್ದಾರೆ ಎಂದು ನಂಬುವಂಥವರಿದ್ರೆ ಕೈ ತೋರಿಸುವಿರಾ? ಯೇಸು ನನ್ನನ್ನು ಬದಲಾಯಿಸಿ ಉದ್ಧಾರ ಮಾಡಿದ್ದಾರೆ ಎಂದು ನಂಬುವಂಥವರು, ನಂಬುವಂಥವರು, ನಂಬುವಂಥವರು. ನೀವು ನಿಜವಾಗ್ಲೂ ಉದ್ಧಾರವಾಗಿ ಬದಲಾಗಿರೋದಾದರೆ ಮೌನವಾಗಿರಲು ಸಾಧ್ಯವೇ ಇರೋದಿಲ್ಲ ಎಂಬುದು ವಾಸ್ತವ. ನಿಜವಾಗ್ಲೂ ನೀವು ಬದಲಾಗಿರೋದಾದರೆ ಹೇಗೆ ಮೌನವಾಗಿರಲಿಕ್ಕಾಗತ್ತೆ? ಮೌನವಾಗಿ ಹೇಗೆ ಇರಲಿಕ್ಕಾಗತ್ತೆ? ಒಂದು ಸಾರಿ ಆಲೋಚಿಸಿರಿ. ನೀವು ಮೌನವಾಗಿರುತ್ತಾ ಇರೋದಾದರೆ ನಿಜವಾಗ್ಲೂ ನೀವು ಉದ್ಧಾರ ಆಗಿಲ್ಲ ಎಂದರ್ಥ. ಯಾಕೆಂದರೆ ಉದ್ಧಾರವಾಗಿರುವ ನೀವು ಹೇಗೆ ಮೌನವಾಗಿರಲಿಕ್ಕಾಗತ್ತೆ? ಉದಾಹರಣೆಗೆ ಲೂಕನ ಸುವಾರ್ತೆ ಎರಡನೇ ಅಧ್ಯಾಯ ಲೂಕನ ಸುವಾರ್ತೆ ಎರಡನೇ ಅಧ್ಯಾಯ ಹದಿನೈದನೇ ವಚನದ ಎರಡನೇ ಸಾಲಿನಿಂದ, ಆ ಕುರುಬರು ಹೋಗಿ ಬೇಗನೆ ಹೋಗಿ, ಈಗ ಹದಿನಾರನೇ ವಚನ, ಬೇಗನೆ ಹೋಗಿ ಮರಿಯಳನ್ನೂ ಯೋಸೇಫನನ್ನೂ ಗೋದಲಿಯಲ್ಲಿ ಮಲಗಿಸಿರುವ ಆ ಕೂಸನ್ನು ಕಂಡುಕೊಂಡರು. ಅದನ್ನು ನೋಡಿದಾಗ ಅವರು ಆ ಮಗುವಿನ ವಿಷಯದಲ್ಲಿ ತಮಗೆ ಹೇಳಿದ್ದ ಮಾತನ್ನು ಪ್ರಚುರ ಪಡಿಸಿದರು. ಕುರಿ ಕಾಯುವ ಕುರುಬರು ಪ್ರಿಯರೇ, ಲೋಕರಕ್ಷಕನನ್ನು ಅವರು ಕಣ್ಣಾರೆ ಕಂಡ ನಂತರ ಮೌನವಾಗಿದ್ರು ಅನ್ನುತ್ತೀರಾ? ಇಲ್ಲ ಪ್ರಿಯರೇ, ಮೌನವಾಗಿರ್ಲಿಕ್ಕಾಗ್ಲಿಲ್ಲ. ಲೋಕಕ್ಕೆ ಪ್ರಚುರಪಡಿಸುತ್ತಾರೆ, ಸುವಾರ್ತೆಯನ್ನು ಅನೇಕರಿಗೆ ಸಾರುತ್ತಾರೆ. ನಮ್ಮ ಸಭೆಯಲ್ಲಿ ಕೂಡ ಒಬ್ಬ ಸಹೋದರ ಒಂದು ಸಾಕ್ಷಿ ಕೊಡ್ತಾನೆ. ಆ ವ್ಯಕ್ತಿ ಸುಮಾರು ಎಂಬತ್ತು calvary ಸ್ವರ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿದ್ದಾನೆ. ಯಾಕೆ ಅಷ್ಟೊಂದು ಸುವಾರ್ತೆಗೆ ಸಹಾಯ ಮಾಡಿದ್ದಾನೆ ಗೊತ್ತಾ? ಯಾಕೆ ಅಷ್ಟೊಂದು ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಮಾಡಲು ಕಾರಣವೇನು? ಆ ಸಹೋದರ ಕೊಟ್ಟ ಸಾಕ್ಷಿ ಏನ್ ಗೊತ್ತಾ? ಕ್ಲುಪ್ತವಾಗಿ ಆತನ ಬಗ್ಗೆ ಹೇಳ್ತೇನೆ ಕೇಳಿ.
ಕರ್ತನ ನಾಮದಲ್ಲಿ ಎಲ್ಲರಿಗೆ shalom. ನನ್ನ ಹೆಸರು ವೇಣು, ಈಕೆ ನನ್ನ ಹೆಂಡತಿ. ನಾವು ಕ್ರೈಸ್ತವ ಕುಟುಂಬದಲ್ಲಿ ಹುಟ್ಟಿದವರಾಗಿದ್ದೇವೆ. ನಾನು ಎಂ ಬಿ ಎ ಓದಿದ್ದೇನೆ. ಉದ್ಯೋಗಕ್ಕಾಗಿ ಹೈದರಾಬಾದ್ ಬಂದೆವು. ನಾನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಸಂಬಳ ಹನ್ನೊಂದು ಸಾವಿರ ಇತ್ತು. ಮನೆ ರೆಂಟಿಗೆ, ಮನೆ ಮೇಂಟೆನೆನ್ಸ್ಗೆ ಆ ಹನ್ನೊಂದು ಸಾವಿರ ಸಂಬಳ ಸಾಲ್ತಾ ಇರಲಿಲ್ಲ. ನಾವು ಅನೇಕ ಸಭೆಗಳಿಗೆ ಹೋಗಿದ್ದೇವೆ, ಆದರೆ ಸರಿಯಾದ ವಾಕ್ಯ ನಮಗೆ ಎಲ್ಲೂ ಸಿಗಲಿಲ್ಲ. ಒಂದು ದಿನ ಟಿವಿಯಲ್ಲಿ calvary ಸ್ವರ ವೀಕ್ಷಿಸಿದೆ. ವಾಕ್ಯ ಬಹಳ ಚೆನ್ನಾಗಿತ್ತು. ನಾನು ಆತ್ಮಿಕವಾಗಿ ಬಹಳ ಬಲ ಹೊಂದಿದೆ. calvary ಸ್ವರ ಟಿವಿ ಕಾರ್ಯಕ್ರಮ ನೋಡಿ calvary ಟೆಂಪಲ್ಗೆ ಹೋಗಬೇಕೆಂಬ ನಿರ್ಣಯ ತೆಗೆದುಕೊಂಡೆ. ಆದರೆ ನಾವಿರುವ ಸ್ಥಳಕ್ಕೂ calvary ಟೆಂಪಲಿಗೂ ಮೂವತ್ತು ಕಿಲೋಮೀಟರ್ ದೂರ. ಹಾಗಾಗಿ ನಮಗಿರುವ ಆರ್ಥಿಕ ತೊಂದರೆ ನಿಮಿತ್ತ calvary ಟೆಂಪಲ್ಗೆ ಕನಿಷ್ಠ ತಿಂಗಳಿಗೆ ಒಂದು ಸಾರಿ ಆದರೂ ಹೋಗಬೇಕೆಂಬ ನಿರ್ಣಯ ತೆಗೆದುಕೊಂಡೆವು. ಹೀಗಾಗಿ ಮೊದಲನೇ ಸಾರಿ calvary ಟೆಂಪಲ್ಗೆ ಬಂದೆವು. ಅಲ್ಲಿರುವಂತಹ ಜನರು ಅವರಿಗೆ ಇರುವಂತಹ ಶಿಷ್ಟನ್ನು ನೋಡಿ ಬಹಳ ಆಶ್ಚರ್ಯಕೊಂಡೆ. ಆರಾಧನೆ ಬಹಳ ಚೆನ್ನಾಗಿತ್ತು. ಅಲ್ಲಿನ ಸಾಕ್ಷ್ಯಗಳು ನನಗೆ ಬಹಳ ಪ್ರಭಾವ ಬೀರಿದವು. ಇದೆಲ್ಲದಕ್ಕಿಂತಲೂ ಪಾಪವನ್ನು ಖಂಡಿಸುತ್ತಾ, ಇದ್ದದ್ದನ್ನು ಇದ್ದ ಹಾಗೆ ವಾಕ್ಯ ವಿವರಿಸುತ್ತಾ.
ಪ್ರತಿಯೊಬ್ಬರು ಪಶ್ಚಾತ್ತಾಪ ಪಡಬೇಕು. ನೀವು ಎಷ್ಟೇ ಭಕ್ತಿಯುಳ್ಳವರಾಗಿದ್ರು, ಎಷ್ಟೇ ಸಾರಿ ಪ್ರಾರ್ಥನೆ ಮಾಡಿದ್ರು, ಎಷ್ಟೇ ಸಾರಿ ಸಭೆಗೆ ಹೋದ್ರು, ಎಷ್ಟೇ ಕಾಣಿಕೆ ಕೊಟ್ಟರು, ಎಷ್ಟೇ ದಾನ ಧರ್ಮ ಮಾಡಿದ್ರು, ಇವುಗಳಲ್ಲಿ ಯಾವುದೂ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುವುದಿಲ್ಲ. ಕ್ರಿಸ್ತನೊಂದಿಗಿರುವಂತಹ ವ್ಯಕ್ತಿಗತ ಆ ಅನುಭವದಿಂದಲೇ, ಕ್ರಿಸ್ತನನ್ನು ಕಂಡುಕೊಂಡ ವ್ಯಕ್ತಿಗತ ಅನುಭವವೇ ಕ್ರಿಸ್ತನನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿರುವ ಅನುಭವವೇ ಮಾಡಿರುವ ಪಾಪಕ್ಕಾಗಿ ಪಶ್ಚಾತ್ತಾಪ ಪಟ್ಟು ಆ ಪಾಪಗಳಿಗಾಗಿ ಕ್ಷಮಾಪಣೆ ಹೊಂದಿಕೊಂಡು ಕ್ರಿಸ್ತನು ಅನುಗ್ರಹಿಸುವಂತಹ ನೂತನ ಹೃದಯ ಹೊಂದಿಕೊಂಡ ಅನುಭವವೇ ನಿಮ್ಮನ್ನು ಪರಲೋಕಕ್ಕೆ ಕರೆದೊಯ್ಯುತ್ತದೆ.
ಆರಾಧನೆ ಜರುಗಿದ ಎರಡು ಗಂಟೆಗಳವರೆಗೂ ದೇವರ ಸನ್ನಿಧಿ ನಾನು ಅನುಭವಿಸಿದೆ. ಇಂಥ ಶುದ್ಧವಾದ ವಾಕ್ಯ ನಾವು ತಪ್ಪಿಸಿಕೊಳ್ಳಬಾರದು ಎಂದು ನಮಗಿರುವ ಆರ್ಥಿಕ ಪರಿಸ್ಥಿತಿಯ ನಿಮಿತ್ತ ಯಾವುದೇ ಒಂದು ಖರ್ಚು ಕಡಿಮೆ ಮಾಡಿಕೊಂಡು ಪ್ರತಿ ವಾರ calvary ಟೆಂಪಲ್ಗೆ ಬರಬೇಕು ಎಂದು ತೀರ್ಮಾನ ತೆಗೆದುಕೊಂಡೆವು. ಈ ರೀತಿಯಾಗಿ calvary ಟೆಂಪಲ್ಗೆ ಒಂದು ವಾರವೂ ತಪ್ಪದೆ ಆತ್ಮಿಕವಾಗಿ ಬಲ ಹೊಂದುತ್ತಾ ಇದ್ದೆವು. ನಮಗಿರುವ ಆರ್ಥಿಕ ಪರಿಸ್ಥಿತಿಯ ನಿಮಿತ್ತ ದಶಮ ಭಾಗ ಕೊಡ್ಲಿಕ್ಕಾಗಲಿಲ್ಲ. ಒಂದು ದಿನ ದೈವ ಸೇವಕರು ದಶಮ ಭಾಗದ ಕುರಿತು ಹೇಳಿದ್ದಾಗ,
ದಯವಿಟ್ಟು ಕೇಳಿರಿ, ನನ್ನ ದೇವರು ಹೇಳ್ತಾರೆ, ನೀವು ನಿಮ್ಮ ದಶಮ ಭಾಗವನ್ನು ಕೊಟ್ಟು ನನ್ನನ್ನು ಪರೀಕ್ಷಿಸಿರಿ, ನಾನು ಪರಲೋಕದ ದ್ವಾರಗಳನ್ನು ತೆರೆದು ಹಿಡಿಸಲಾರದಷ್ಟು ಸುವರಗಳನ್ನು ಸುರಿಸುತ್ತೇನೆ ಇಲ್ಲವೋ ಎಂದು ನನ್ನನ್ನು ಪರೀಕ್ಷಿಸಿ ನೋಡಿ ಎಂದು ದೇವರು ಹೇಳ್ತಾರೆ.
ಆ ದಿನದಿಂದ ತಪ್ಪದೆ ದಶಮ ಭಾಗ ಕೊಡುವುದನ್ನು ನಾನು ಕಲ್ತುಕೊಂಡೆ. ಯಾವಾಗ ದಶಮ ಭಾಗ ದೇವರಿಗೆ ಕೊಡುವುದನ್ನು ಕಲ್ತುಕೊಂಡೆನೋ ಅಂದಿನಿಂದ ದೇವರು ನನ್ನನ್ನು ಬಹಳ ಆಶೀರ್ವದಿಸಲಾರಂಭಿಸಿದರು. ಎಷ್ಟು ಆಶೀರ್ವದಿಸರಂದ್ರೆ, ಒಬ್ಬ ಅಸೋಸಿಯೇಟ್ ಆಗಿ ಹನ್ನೊಂದು ಸಾವಿರ ಸಂಬಳ ಪಡೆಯುವ ನನ್ನನ್ನು ಒಬ್ಬ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಅರವತ್ತೆಂಟು ಸಾವಿರ ಸಂಬಳ ತಿಂಗಳಿಗೆ ಸಂಬಳ ಪಡೆಯುವಷ್ಟು ರೀತಿಯಾಗಿ ಆಶೀರ್ವದಿಸಿದರು. ಆದರೂ ಕೂಡ ನಮ್ಮ ಜೀವಿತದಲ್ಲಿ ಒಂದು ಕೊರತೆ ಇತ್ತು. ಮದುವೆಯಾಗಿ ಎಂಟು ವರ್ಷಗಳಾಗಿದ್ದರೂ ಮಕ್ಕಳಾಗಲಿಲ್ಲ. ಎಷ್ಟೋ ಆಸ್ಪತ್ರೆ ಹೋಗಿದೆವು, ಎಷ್ಟೋ ದುಡ್ಡು ಖರ್ಚು ಮಾಡಿದೆವು. ನನ್ನ ಹೆಂಡತಿ ಔಷಧಿ ತಿಂದು ಅನಾರೋಗ್ಯಕ್ಕೆ ಗುರಿಯಾದಳು ಹೊರತು ಮಕ್ಕಳು ಮಾತ್ರ ಆಗಲಿಲ್ಲ. ನಮ್ಮ ಸಂಬಂಧಿಕರ ಫಂಕ್ಷನ್ಸ್ಗೆ ಹೋದಾಗ ಅವರು ನಿಮ್ಮೊಂದೇ ಮದುವೆ ಆದವರಿಗೆ ಮಕ್ಕಳಾಗಿದ್ದಾರೆ, ನಿಮಗಿನ್ನೂ ಮಕ್ಕಳಾಗಲಿಲ್ಲವೋ ಎಂದು ಹೇಳುವಾಗ ನಮಗೂ ಬಹಳ ದುಃಖ ಆಗ್ತಿತ್ತು. ಹಾಗೆ ದುಃಖದಲ್ಲಿದ್ದು ನಾವು ಸಭೆಗೆ ಬಂದಾಗ ದೈವ ಸೇವಕರ ಮೂಲಕ ದೇವರು ನಮ್ಮೊಂದಿಗೆ ನೇರವಾಗಿ ಮಾತಾಡಿದರು. ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕೊರತೆ ಇದೆ, ದೇವರು ನಿಮ್ಮ ಜೀವಿತದಲ್ಲಿ ಮಾಡಲಿಕ್ಕಿರುವ ಕಾರ್ಯವು ತಡವಾಗ್ತಾ ಇದೆ ಹೊರತು ಅದು ಅಲಕ್ಷ್ಯವಾಗ್ತಾ ಇಲ್ಲ ಎಂಬ ದೇವರ ಮಾತು ನನಗೆ ಬಹಳ ತೃಪ್ತಿಗೊಳಿಸಿದವು. ದೇವರು ಕೊಟ್ಟ ವಾಗ್ದಾನ ನನ್ನ ಜೀವಿತದಲ್ಲಿ ನೆರವೇರಿತ್ತು. ಒಂದೇ ವರ್ಷದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಮೂರು ಅದ್ಭುತ ಕಾರ್ಯ ಮಾಡಿದರು. ಸುಂದರವಾದ ಒಂದು ಹೆಣ್ಣುಮಗುವನ್ನು ದೇವರು ನಮಗೆ ಕೊಟ್ಟರು. ಮನೆ ಇಲ್ಲದಂತಹ ನಮಗೆ ಮೂವತ್ತು ಲಕ್ಷ ಬೆಲೆ ಬಾಳುವಂತಹ ಮನೆ ನಮಗೆ ಕೊಡಿಸಿದರು. ಸಭೆಗೆ ಬರುವುದಕ್ಕಾಗಿ ಕಾರು ಕೊಂಡುಕೊಳ್ಳುವಂತೆ ಕೂಡ ಮಾಡಿದರು. ಒಂದೇ ವರ್ಷದಲ್ಲಿ ಈ ರೀತಿ ಮೂರು ಅದ್ಭುತ ಕಾರ್ಯ ಜರುಗಿದ್ದನ್ನು ನೋಡಿ ನನ್ನ ಸ್ನೇಹಿತರಿಗೆ ಆಶ್ಚರ್ಯವಾಯಿತು. ಈಗ ನಾನು ನನ್ನ ಕುಟುಂಬ ಬಹಳ ಸಂತೋಷವಾಗಿದ್ದೇವೆ. ನನ್ನ ಜೀವಿತದಲ್ಲಿ ಇಷ್ಟು ಉಪಕಾರ ಮಾಡಿರುವ ಈ ದೇವರ ವಾಕ್ಯವನ್ನು ಅನೇಕ ಲಕ್ಷಾಂತರ ಜನರ ಜೀವಿತದಲ್ಲಿ ಕೂಡ ಉಪಕಾರ ಮಾಡ್ತದೆ ಎಂದು ಬಯಸಿ calvary ಸ್ವರದ ಮೂಲಕ ಮೂರು ಸಾರಿ ದೇವರ ಸುವಾರ್ತೆಯನ್ನು ಸಾರಿದ್ದೇನೆ. ಸರಿಯಾದ ವಾಕ್ಯ ಸಿಗಲಾರದೆ calvary ಟೆಂಪಲ್ಗೆ ಬಂದ ನಾನು ಈ ದಿನ ಎಷ್ಟೊಂದು ಆಶೀರ್ವಾದ ಹೊಂದಿದ್ದೇನೆ ಅಂದರೆ ಕಾರಣ calvary temple ಆಗಿದೆ. calvary ಟೆಂಪಲ್ನಲ್ಲಿ ಸಾರಲ್ಪಡುವ ಶುದ್ಧವಾದ ವಾಕ್ಯವಾಗಿದೆ. ಹಾಗಾಗಿ ಶುದ್ಧವಾದ ವಾಕ್ಯದಿಂದ ನಮ್ಮನ್ನು ಪೋಷಿಸುತ್ತಿರುವ ಸತೀಶ್ ಅಯ್ಯ ಅವರಿಗೆ ನಮ್ಮ ವಂದನೆಗಳು. ಸಮಸ್ತ ಮಹಿಮೆ, ಘನತೆ, ಪ್ರಭಾವ ನಮ್ಮ ಯೇಸುವಿಗೆ ಮಾತ್ರ ಉಂಟಾಗಲಿ.
ಈ ದಿನ ನಿಮ್ಮಲ್ಲಿ ಯಾರಿಗಾದರೂ ಅಂತಹ ಅಭಿಪ್ರಾಯ ಇದೆಯಾ? calvary ಟೆಂಪಲ್ಗೆ ಬಹಳಷ್ಟು ಜನ ಬರುವುದರಿಂದ ಅಲ್ಲಿ ಕಾಣಿಕೆ ಬಹಳಷ್ಟು ಬರುತ್ತೆ ಅಂದುಕೊಳ್ತಿದ್ದೀರಾ? ನಿಮಗೆ ಗೊತ್ತಾ, ನಮ್ಮ calvary ಟೆಂಪಲ್ನಲ್ಲಿ ದಶಮ ಭಾಗ ಕೊಡುವಂಥವರು ಸುಮಾರು ಹತ್ತು ಶೇಕಡರಷ್ಟು ಕೂಡ ಜನರಿಲ್ಲ. Not even ten percent. ಬಹಳಷ್ಟು ಜನ ಲೆಕ್ಕಾಚಾರ ಹಾಕ್ತಾರೆ, ಒಂದು ಲಕ್ಷ ಅಂತೆ, ಎರಡು ಲಕ್ಷ ಅಂತೆ, ಇಲ್ಲವೇ ಮೂರು ಲಕ್ಷ ಮಂದಿ ಅಂತೆ. ಒಬ್ಬೊಬ್ಬರು ಹತ್ತು ಸಾವಿರ ಐದು ಸಾವಿರ ಕೊಟ್ಟರೆ ಎಷ್ಟಾಗತ್ತೆ ಎಂದು ಲೆಕ್ಕಿಸುತ್ತಾರೆ. ಅವ್ರ ಜೇಬಲ್ಲಿ ಮಾತ್ರ ದುಡ್ಡಿರಲಾದ್ರೆ ನಮ್ಮ ಜೇಬಲ್ಲಿರುವ ದುಡ್ಡಿಗೆ ಮಾತ್ರ ಲೆಕ್ಕ ಹಾಕುತ್ತಾರೆ. ನಮ್ಮ calvary ಟೆಂಪಲ್ನಲ್ಲಿ ವಾಸ್ತವದಲ್ಲಿ ದಶಮ ಭಾಗ ಕೊಡುವಂಥವರು ಹತ್ತು ಶೇಕಡವೂ ಕೂಡ ಇಲ್ಲ, ತೊಂಬತ್ತು ಶೇಕಡರಷ್ಟು ನಮ್ಮ calvary ಟೆಂಪಲ್ನಲ್ಲಿ ದಶಮ ಭಾಗವನ್ನು ಕೊಡುವುದಿಲ್ಲ. ಫಲಿತವಾಗಿ ನಮಗಿದ್ದಂತಹ ಸೇವೆ ಮಾಡಲು ಸವಾಲಾಗಿ ಮಾರ್ಪಡ್ತಿದೆ. ಸಾಧಾರಣವಾಗಿ ಒಬ್ಬ ಸೇವಕನು ತನ್ನ ಜೀವಿತದಲ್ಲಿ ಒಂದು ಒಳ್ಳೆ ಸಭೆಯನ್ನು ಕಟ್ಟಿಕೊಳ್ಳುವುದೇ ಅದು ಗಗನ ತಲುಪುವಷ್ಟು ಕಷ್ಟವಾಗಿ ಮಾರ್ಪಡುತ್ತೆ. ನನಗೆ ಬಹಳಷ್ಟು ಜನ ಸೇವಕರು ಗೊತ್ತು, ನಿಮಗೂ ಗೊತ್ತು. ಈ ದಿನ ಅನೇಕ ಸ್ಥಳಗಳಲ್ಲಿ ಕನಿಷ್ಠ ಒಂದು ಒಳ್ಳೆ ಸಭೆ ಕಟ್ಟಿಕೊಳ್ಳಲಾರದಂತಹ ಸೇವಕರು ಅನೇಕ ಜನರಿದ್ದಾರೆ. ದೇವರು ಅವರಿಗೆ ಒಳ್ಳೆ ಸಭೆಯನ್ನು ಕಟ್ಟಿಕೊಳ್ಳುವಂತಹ ಕೃಪೆ ಅನುಗ್ರಹಿಸಲಿ. ಆದರೆ ಈ ದಿನ ದೇವರು ನಮಗೆ ಕೊಟ್ಟ ಕೃಪೆ ಹೇಗಿದೆ ನೋಡಿ. ನಮ್ಮ ದೇಶದಲ್ಲಿಯೇ, ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ದೊಡ್ಡ ಸಭೆಯನ್ನು ಅತ್ಯಂತ ಕಡಿಮೆ ಸಮಯದಲ್ಲಿಯೇ ದೇವರು ನಮಗೋಸ್ಕರ ಅನುಗ್ರಹಿಸಿದ್ದಾರೆ. ಇಲ್ಲಿಗೆ ನಾವು ನಿಲ್ಲಿಸಲಿಲ್ಲ. ಒಂಗೋಲ್ ಎಂಬ ಪಟ್ಟಣದಲ್ಲಿ ತೊಂಬತ್ತು ದಿನಗಳಲ್ಲೇ ಹನ್ನೆರಡು ಸಾವಿರ ಮಂದಿ ಕೂತುಕೊಳ್ಳುವಂತಹ ಒಂದು ಅದ್ಭುತವಾದ ಆಲಯವನ್ನು ನಾವು ನಿರ್ಮಿಸಿದೆವು. ಅಲ್ಲಿಗೇ ನಿಲ್ಲಿಸಲಿಲ್ಲ. ನಂಬೂರ್ ಎಂಬ ಪಟ್ಟಣದಲ್ಲಿ ಸುಮಾರು ಇಪ್ಪತ್ತು ಸಾವಿರ ಜನ ಕೂತ್ಕೊಳ್ಳುವಂತಹ ಅದ್ಭುತವಾದ ಆಲಯವನ್ನು ನಾವು ನಿರ್ಮಿಸಿದೆವು. ಆ ನಂತರ ಗುಡಿವಾಡ್ ಎಂಬ ಪಟ್ಟಣದಲ್ಲಿ ಐದು ಎಕರೆ ಸ್ಥಳ ಕೊಂಡುಕೊಂಡೆವು. ಅಲ್ಲೊಂದು ಸಭೆಯನ್ನು ನಿರ್ಮಿಸಿಕೊಂಡೆವು. ಅಲ್ಲಿಗೂ ನಿಲ್ಲಿಸಲಿಲ್ಲ. ಜಹೀರಾಬಾದ್ನಲ್ಲಿ ಸುಮಾರು ಆರು ಸಾವಿರದಿಂದ ಎಂಟು ಸಾವಿರ ಜನ ಕೂತುಕೊಳ್ಳುವಂತಹ ಒಂದು ಅದ್ಭುತವಾದ ಆಲಯವನ್ನು ನಾವು ನಿರ್ಮಿಸಿದೆವು. ಇದೆಲ್ಲ ಯಾಕೆ ನಿಮಗೆ ಹೇಳ್ತಿದ್ದೇನೆ? ಒಬ್ಬ ಸೇವಕನು ಸಾವಿರ ಜನ ಕೂತ್ಕೊಳ್ಳುವಂತಹ ಒಂದು ಆಲಯ ಕಟ್ಟುವುದೇ ಗಗನ ತಲುಪುವಷ್ಟು ಕಷ್ಟವಾಗಿರುವ ಈ ದಿನಗಳಲ್ಲಿ, ಈ ದಿನ ನಮ್ಮ calvary ಟೆಂಪಲ್ನಲ್ಲಿ ಮೇನ್ ಸ್ಯಾಂಕ್ಚುರಿ ಆಗಿರ್ಬೋದು, ಬೆತ್ಲೆಹೇಮ್ ಹಾಲ್ ಆಗಿರಬಹುದು, ಜೆರುಸಲೇಮ್ ಹಾಲ್ ಆಗಿರ್ಬೋದು, ನೀವು ನೋಡಿದ್ರೆ ಸುಮಾರು ನಲವತ್ತು ಐದು ಸಾವಿರ ಮಂದಿ ಒಂದೇ ಸಾರಿ ನಮ್ಮ calvary ಟೆಂಪಲ್ನಲ್ಲಿ ಕೂತ್ಕೊಂಡು ವಾಕ್ಯ ಕೇಳುವ ಹಾಗೆ ದೇವರು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಕ್ರೈಸ್ತಿಯ ಸಮಾಜವೇ, ನಮ್ಮ ಸಭೆಯಲ್ಲಿ ಹತ್ತು ಶೇಕಡರಷ್ಟು ಜನ ದಶಮ ಭಾಗ ಕೊಟ್ಟಾಗಲೇ ಇಷ್ಟೊಂದು ಸೇವೆ ಮಾಡಿದ್ದೇ ಆದರೆ, ನೂರು ಜನ ನೂರು ಶೇಕಡರಷ್ಟು ದಶಮ ಭಾಗ ಕೊಡೋದಾದರೆ ಹೇಳ್ತೇನೆ, ನೀವು ಊಹಿಸಲಾರದಂತಹ ದೊಡ್ಡ ಸೇವೆ ಕ್ರೈಸ್ತಿಯ ಸಮಾಜದ ಮುಖಾಂತರ ಮಾಡಲು ಸಾಧ್ಯವಾಗ್ತದೆ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಸಮಸ್ಯೆಗಳಲ್ಲಿದ್ದೀರಾ, ಕಷ್ಟಗಳಲ್ಲಿದ್ದೀರಾ, ಇಕ್ಕಟ್ಟು ಬಿಕ್ಕಟ್ಟಿನಲ್ಲಿದ್ದೀರಾ? ಒಟ್ಟಿಗೆ ಪ್ರಾರ್ಥಿಸೋಣವೇ? ನಮ್ಮ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ. ಬನ್ನಿ ಎಲ್ಲರೂ ಸೇರಿ ಒಟ್ಟಿಗೆ ಪ್ರಾರ್ಥಿಸೋಣ.
ಪರಿಶುದ್ಧನಾದ ತಂದೆಯೇ, ಈ ದಿನ ತೀರ್ಮಾನ ತೆಗೆದುಕೊಳ್ತಿದ್ದೇವೆ. ದಶಮ ಭಾಗವನ್ನು ಇನ್ನು ಮೇಲೆ ನಿಮ್ಮ ಸನ್ನಿಧಿಗೆ ನಾವು ತೆಗೆದುಕೊಂಡು ಹೋಗುತ್ತೇವೆ. ನಿಮ್ಮ ಸನ್ನಿಧಿಯಲ್ಲಿ ದೇವರೇ, ದಶಮ ಭಾಗವನ್ನು ನಂಬಿಗಸ್ತರಾಗಿ ಕೊಡ್ತೇವೆ. ಅಂಗೀಕರಿಸಿರಿ ದೇವರೇ. ಅಷ್ಟು ಮಾತ್ರವಲ್ಲ, ಆತ್ಮಿಕವಾಗಿ ನಮ್ಮನ್ನು ಬಲಪಡಿಸಿರಿ ದೇವರೇ. ಆರ್ಥಿಕವಾಗಿಯೂ ನಮ್ಮನ್ನು ಸ್ಥಿರಪಡಿಸಿರಿ. ಆರೋಗ್ಯಪರವಾಗಿಯೂ ನಮ್ಮನ್ನು ಸ್ವಸ್ಥಪಡಿಸಿರಿ. ಉದ್ಯೋಗದ ಸಮಸ್ಯೆಯನ್ನೆಲ್ಲ ತೊಲಗಿಸಿರಿ ದೇವರೇ. ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಅನುಗ್ರಹಿಸಿರಿ ಯೇಸುವೇ. ನಿರಾಶೆ, ಹತಾಶೆ, ನಿರುತ್ಸಾಹವನ್ನು ಹೊಂದಿಕೊಂಡಿರುವ ಪ್ರತಿಯೊಬ್ಬರನ್ನು ಈ ಸಮಯದಲ್ಲಿ ಸಂಧಿಸಿರಿ ದೇವರೇ. ನಾವು ಮೌನವಾಗಿರದೆ ನಮ್ಮೊಂದಿಗೆ ಮತ್ತೊಬ್ಬರನ್ನು, ನಮ್ಮೊಂದಿಗೆ ನಮ್ಮ ಕುಟುಂಬ ಸದಸ್ಯರನ್ನು, ನಮ್ಮೊಂದಿಗೆ ನಮ್ಮ ಬಂಧುಗಳನ್ನು, ಸ್ನೇಹಿತರನ್ನು ನಿಮ್ಮ ಸನ್ನಿಧಿಗೆ ನಡೆಸುವಂತಹ ಧನ್ಯತೆ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number thirty, Kukatpally, Hyderabad seventy two.